ನನ್ನ ಹೆಸರು ಅಮಿತಗೌಡ ಪಾಟೀಲ್ ಅಂತ. ನಾನು ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯ ಅಡ್ಮಿನಿಸ್ಟ್ರೇಟರ್ ಈಗ ನಾನು ಮಾತಾಡ್ತಾ ಇರೋದು. ಆಲ್ರೆಡಿ ನಿಮ್ಗೆ ಗೊತ್ತಿರುವ ಹಾಗೆ ಪ್ರಸಕ್ತ ವರ್ಷ 2023-24ನೇ ಸಾಲಿನ ದ್ವಿತೀಯ PUC result already ಕಳೆದ 3-4 ದಿನದಿಂದ ಬಂದಿತ್ತು. ಅದರಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸರಿಸುಮಾರು ಎರಡು ವಿದ್ಯಾರ್ಥಿಗಳು ರಾಜ್ಯಕ್ಕೆ 9ನೇ ರ್ಯಾಂಕ್ ಬಂದರು. ಅದರಲ್ಲಿ ಅಮೃತಗೌಡ ಮತ್ತು ಆನಂದ್ ಅಂತ. ಆ ವಿದ್ಯಾರ್ಥಿಗಳು 600ಕ್ಕೆ 590 ಅಂಕವನ್ನು ಗಳಿಸಿ ರಾಜ್ಯಕ್ಕೆ 9ನೇ ರ್ಯಾಂಕನ್ನು ಗಳಿಸಿದರು. ಇವತ್ತು ನಾವು ಕಾರ್ಯಕ್ರಮ ಮಾಡುವಂಥ ಉದ್ದೇಶ, ನಮ್ಮ ಕಾಲೇಜಲ್ಲಿ ನಾವು ಯಾವುದೇ ಕಾರಣಕ್ಕೂ ಥಿಯರಿ ಬಗ್ಗೆ ಅಷ್ಟು ಒಲವು ಕೊಡೋಂಗಿಲ್ಲ. ಯಾಕಂದರೆ ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಥಿಯರಿ ಬಗ್ಗೆ ಒಲವು ಕೊಡಲ್ಲ ಅಂದರೆ, ಕಳೆದ ಒಂದು 3-4 ವರ್ಷಗಳಿಂದ ಥಿಯರಿ ಬಗ್ಗೆ ಒಲವಿತ್ತು. ಆದರೆ ಈ ಬರುವಂಥ ದಿನಗಳಲ್ಲಿ ಥಿಯರಿ ಬಗ್ಗೆ ಒಲವಿಲ್ಲ. ಯಾಕಂದರೆ ಈಗ ಇಡೀ ಜಗತ್ತು ನಿಂತಿದ್ದೇ ಆಬ್ಜೆಕ್ಟಿವ್ ಮೇಲೆ. ಈ 3-4 ವರ್ಷದ ಹಿಂದೆ ಥಿಯರಿಯಲ್ಲಿ ಸ್ವಲ್ಪ ಅಧಿಕಾರಿ ಮತ್ತು ತಲಾಟೆ ಅವ್ರು ಹಾತಿದ್ರು. ಗೌರ್ಮೆಂಟ್ ಅದೇನು ಮಾಡಿದ್ರು, ಅದನ್ನು ತೆಗೆದು ಹಾಕಿ ಈಗ ಅದಕ್ಕೂ ಪ್ರತಿಯೊಂದಕ್ಕೂ CET ಎಕ್ಸಾಮನ್ನು ಮಾಡ್ತು. ನೀವು ಏನಾದರೂ ಗೌರ್ಮೆಂಟ್ ಸೀಟ್ ಏನೋ ಗೌರ್ಮೆಂಟ್ ಜಾಬ್ ಹಿಡಿಬೇಕಾಯ್ತು ಕಂಪಲ್ಸರಿ ಅದಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ CET ಅಂತ ಕಂಪಲ್ಸರಿ ಇರ್ತೈತಿ, ಅದನ್ನು ಮಾಡ್ತು. ಈಗ ಯಾವುದೇ ಥಿಯರಿ ರಿಸಲ್ಟ್ ಕನ್ಸಿಡರ್ ಮಾಡಲಿ. ಈಗ ಏನಾಗ್ಬಿಟ್ಟು ಥಿಯರಿ ಅಂದರೆ ಒಂದು ಪೀಸ್ ಆಫ್ ಪೇಪರ್, ಅಂದರೆ ಅದೊಂದು ಸರ್ಟಿಫಿಕೇಟಾಗಿ ಮಾತ್ರ ಉಳಿತು. ಈಗ ಎಲ್ಲ ವಿದ್ಯಾರ್ಥಿಗಳು ಏನು ಫೋಕಸ್ ಮಾಡ್ಬೇಕಂದ್ರೆ ಮೇನಾಗಿ ನೀಟು ಮತ್ತು CET ಮತ್ತು JEE ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಫೋಕಸ್ ಮಾಡಬೇಕು. ಅದ್ರ ಬಗ್ಗೆ IAS ಇರಲಿ, KAS ಇರಲಿ, UPSC ಇರಲಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಅದನ್ನು ಫೇಸ್ ಮಾಡಬೇಕು. ಥಿಯರಿ ಬಗ್ಗೆ 590 ಮಾಡೀನಿ, 588 ಮಾಡೀನಿ, ಯಾವುದೂ ಕೌಂಟ್ ಆಗಿಲ್ಲ. ಅದೊಂದು ನಿಮ್ಮ ಸರ್ಟಿಫಿಕೇಟ್ ನಿಮ್ಮ ಕೊನೆಗೆ ಇರ್ತೈತೆ. ಆದರೆ ನಿಮ್ಮ ಬದುಕು ಕಟ್ಕೋಬೇಕಾಗಿತ್ತಂದರೆ ನೀವೇನು ಫೋಕಸ್ ಮಾಡಬೇಕು, ನೀಟು ಮತ್ತು CET ಅದು ನಿಮ್ಮ ಬದುಕು ಕಟ್ಕೊಡ್ತೈತಿ. ಅದ್ರ ಜೊತೆಗೆ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ನಮ್ಮ ಸೆಕೆಂಡ್ PUC result ನಾವು ಅಷ್ಟು ನಮ್ಮ ಆಕ್ಸ್ಫರ್ಡ್ ಅಂದರೆ ಎಲ್ಲರೂ ಹೇಳ್ತಾರೆ ಸರ್ ನೀಟ್ ಆಕ್ಸ್ಫರ್ಡಲ್ಲಿ ಭಾರಿ ಮಾಡ್ತಾರೆ ಅಂತ. ಅದ್ರ ಜೊತೆಗೆ ಈ ವರ್ಷ ನಾವು ಸರಿಸುಮಾರು 735 ವಿದ್ಯಾರ್ಥಿಗಳು ನೀಟ್ ಜೊತೆಗೇನು 90%ಕ್ಕಿಂತ ಹೆಚ್ಚು ಜನ 90% ಅಬೋವ್ ಮಾಡಿದ್ದಾರೆ. 735 ಜನ 90% ಅಬೋವ್ ಮಾಡಿದ್ದಾರೆ. ಅದರಲ್ಲಿ ವಿಷಯವಾರು ತೆಗೆದುಕೊಂಡ್ರೆ ಸರಿಸುಮಾರು ಬಯಾಲಜಿಯಲ್ಲಿ 170 ಜನ ಔಟ್ ಆಫ್ ಔಟ್ ಮಾಡಿದ್ದಾರೆ. ಇದು ಬೇರೆ ಯಾವ PUC ಅಂತ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಮೆಥಮೆಟಿಕ್ಸಲ್ಲಿ 106 ಜನ ಔಟ್ ಆಫ್ ಔಟ್ ಮಾಡಿದ್ದಾರೆ. ಅದ್ರ ಜೊತೆ ಕನ್ನಡದಲ್ಲಿ 8, ಮತ್ತು ಕೆಮಿಸ್ಟ್ರಿಯಲ್ಲಿ 27, ಮತ್ತು ಕೆಮಿಸ್ಟ್ರಿ ಫಿಸಿಕ್ಸಲ್ಲಿ 35. ಪ್ರತಿ ಎಕ್ಸಾಮ್ ಪ್ರತಿ ಸಬ್ಜೆಕ್ಟಲ್ಲಿ ಒಳ್ಳೆಯ ಅಂಕವನ್ನು ಗಳಿಸಿದ್ದಾರೆ. ಅದ್ರ ಜೊತೆಗೆ ಬರುವಂಥ ವರ್ಷದಲ್ಲಿ ನಾವು ಥಿಯರಿ ಬಗ್ಗೆ ಅಷ್ಟೇ ಒಲವು ಕೊಡ್ತೀವಿ. ಅದ್ರ ಜೊತೆಗೆ ನಮ್ದು ಏನೇ ಗುರಿ ಇದ್ದರೂ only competitive exams. Competitive exam ಅಂದರೆ JEE mains ಮತ್ತು ನೀಟ್. ಆಲ್ರೆಡಿ ನನ್ನಿಂದ ಬ್ಯಾನರ್ದಲ್ಲಿ ಕಾಣ್ತಾ ಇರಬಹುದು ನಿಮಗೆ. ಏನು ಕಾಣ್ತಾ ಇದೆ ಅಂದ್ರೆ ಅಲ್ಲಿ JEE mains ಅಂತ ವಿಶೇಷ JEE ಮೇನ್ಸನ್ನು ಹಾಕಿದ್ದೇನೆ. ಏನಂತ ಅದಕ್ಕೆ ಯಾಕೆ ಹಾಕಿದ್ದೆ ಬ್ಯಾನರ್ ಅಂದರೆ, ಎಲ್ಲ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳು ಅಂತಾರೆ ಆಕ್ಸ್ಫರ್ಡ್ ಅಂದರೆ ಅಲ್ಲಿ ಬರೀ ನೀಟ್ ಜಾಸ್ತಿ ಆಗುತ್ತೆ ಅಂತ. ಇಲ್ಲ, ಅದು ತಪ್ಪು ಸಂದೇಶ. ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷದಾಗ ಈ ವರ್ಷ ಸರಿಸುಮಾರು 70ರಿಂದ 80 ವಿದ್ಯಾರ್ಥಿಗಳು JEE ಮೇನ್ಸನ್ನು ಕ್ಲಿಯರ್ ಮಾಡಿದ್ದಾರೆ. ಬರುವಂಥ ವರ್ಷದಲ್ಲಿ ಇನ್ನೂ 100ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು JEE ಮೇನ್ಸನ್ನು ಕ್ಲಿಯರ್ ಮಾಡಿ ಬರುವಂಥ ವರ್ಷದಲ್ಲಿ 2024-25 ಸರಿಸುಮಾರು 7ರಿಂದ 8 IITಯನ್ನು ಕೊಡ್ತೀವಿ. ಅದೇ ಪ್ರಸಕ್ತ ವರ್ಷ ಅಂದರೆ ಮೇದಲ್ಲಿ ನಮ್ಮದು ನೀಟ್ ಎಕ್ಸಾಮ್ ಏನು ಬರೀತಾರೆ ನಮ್ಮ ವಿದ್ಯಾರ್ಥಿಗಳು, ಅದರಲ್ಲಿ 170ನ 80 ವಿದ್ಯಾರ್ಥಿಗಳನ್ನು ಮೆಡಿಕಲ್ ವಿಭಾಗ ಆಯ್ಕೆ ಮಾಡೇ ಮಾಡ್ತೀವಿ. ಇದೊಂದು ಸಂದೇಶ ಈ ಮುಖಾಂತರ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಥಿಯರಿನ ಅಷ್ಟು ಫೋಕಸ್ ಮಾಡಬೇಡ್ರಿ, ಥಿಯರಿ ಓದ್ರಿ, ಥಿಯರಿ ಬಂದರೆ ನೀಟ್ ತಾನಾಗೆ ಬರ್ತೈತಿ.